ವಾ ಆನಿ ಆನಿಕಲ್ ಬೀಳತ್ತ ನೋಡ್ರಿ ಆನಿಕಲ್.
ಸರಿ ತಗೊಂತೀನಿ.
ನಾಲ್ಕು ಮಂದಿ ಆಗಲಿ. Thank you ಚಿನ್ನ, ಹಿಂಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ.
ಬಾಕ್ಸ್ನಾಗ ಇರ್ತಾವ ನೋಡು, ಚಲೋ ಇರ್ತಾವ ಹಣ್ಣು ನಾವು. ಬೇಡ ಬೇಡ ನಂಗೆ ಬೇಡ ಬೇಡ ಅಂದೆ. ಈಗ ಅಂತ ಹಚ್ಚಿರ್ತಾರ ಆಗೋಲಕ ಒಮ್ಮೆ ಒಯ್ದು
ಬೆಳ್ಳಿದ್ದಂಗೆ.
ಬೆಲ್ದಂಗೆ ಐತಿ.
ಕೊಟ್ಬಿಡು. ಈಗ ನೋಡ್ರಿ ವರ್ಷಕ್ಕೆ ಒಂದು ಸೈಡ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲು ಮಾಡಾಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇವತ್ತು ಶುಕ್ರವಾರ ರೀ. ಮನೆ ಎದ್ದು ಇಷ್ಟು ಮನೆ ಕೆಲಸ ಮಾಡ್ಕೊಂಡೆ, ಕ್ಲೀನಿಂಗ್ ಎಲ್ಲ ಆಯಿತು. ಇವರು ನೀರು ಬಂದಿದ್ವು, ನೀರಾಗ ಆಟ ಆಡಿ ಸ್ವಲ್ಪ ಹೊರಗಡೆ ಎಲ್ಲನೂ ಇದನ್ನು ಒರ್ಸ್ಯಾರ ರೀ. ಇದನ್ನು ಒರೆಸಿ ಅವಿಷ್ಟನ್ನು ನೀರು ತುಂಬಿಸಿ ಒಟ್ನಲ್ಲಿ ಹೆಲ್ಪ್ ಮಾಡ್ಯಾರ. ಮಾಡಿ ಇಬ್ಬರು ಜಳಕ ಮಾಡಿ ತಾವೇ ಜಳಕ ಮಾಡಿ ತಾವೇ ಬಟ್ಟೆ ತಗೊಂಡು ತಾವೇ ರೆಡಿ ಆಗಿ ಕೂತಾರೆ ಇವತ್ತು. ಇಲ್ಲ ಮಮ್ಮಿ ಪ್ಯಾಂಟ್ ಎಲ್ಲೈತಿ, ಮಮ್ಮಿ ಅಂಗಿ ಎಲ್ಲೈತಿ, ಮಮ್ಮಿ ಅದು ಎಲ್ಲೈತಿ ಇದು ಎಲ್ಲೈತಿ, ಮತ್ತು ಹಾಕಿ ಬಾ ಅಂತಿದ್ರು. ಇವತ್ತು ಅದೇನೇನು ಮಾಡಿಲ್ಲ, ತಾವೇ ಜಳಕ ಮಾಡ್ಕೊಂಬಂದು ತಾವೇ ಬಟ್ಟೆ ಉಟ್ಕೊಂಡು ತಾವೇ ಹಾಕೊಂಡು ರೆಡಿ ಆಗಿ ಕೂತಾರೆ. ಈಗ ನಾಷ್ಟ ಮಾಡೋಕು ಹಸಿವಾಗೈತೆ ಅವರಿಬ್ಬರಿಗೆ, ಕುತ್ಕೊಂಡಾರ. ಹಸಿವು ಹಸಿವು ಅಂತೇಳಿ ಈ ಕೂಸಿಗೆ ಹಸಿವು ಆಗ್ಬಿಟ್ಟೈತಿ. ಇದಕ್ಕೆ ಕೆಂಪಿಗೆ ಮುದ್ದು ಕೆಂಪಿಗೆ ಬರೀ ಶೋಕ್ ಮಾಡ್ತೈತ್ರಿ ಇದು. ಇದಕ್ಕೀಗ ಹಸಿವಾಗೈತಂತ್ರಿ. ಈಗ ನಾವು ಇದಕ್ಕೆ ನಾಷ್ಟ ಮಾಡ್ಕೊಡ್ಬೇಕಂತ್ರಿ. ಬರೀ ಇಂಥದ್ದು ಮಾಡ್ತೈತ್ರಿ. ಬರೀ ಈಗ ನಾಷ್ಟಾಕ ನಿಂಗೆ ಹಸಿವಾಗೈತೆ ಇಲ್ಲ?
ಆಗೈತಿ.
ಇವತ್ತು ನಿಮ್ಮ ಸ್ಕೂಲ್ ಚಲೋ ಅನ್ನೋ ಮೆಸೇಜ್ ಕಳ್ಸ್ಯಾರ.
ಚಲೋ ಆಟ.
ಹ್ಞೂ ನಾಷ್ಟಾಕ ಪೂಜೆ ಮಾಡ್ಬೇಕ್ರಿ, ಮಾಡ್ತೀನಿ. ಇವ್ರು ಹಸಿವು ಅನ್ನಕತ್ತಾರ ಭಾಳ, ಹಂಗಾಗಿ ಹೆಸ್ರು ಕಾಳು ನೆನ್ಸಿಟ್ಟಿದ್ದೆ ರಾತ್ರಿ. ಹೆಸ್ರು ಕಾಳು ಪಡ್ಡು ಮಾಡ್ತೀನಿ ರೀ. ಈಗ ಮಿಕ್ಸಿ ಹಾಕೀನಿ. ಇದ್ರೊಳಗೆ ಪ್ರತಿಯೊಂದು ದಿನಸಿ ಇದಕ್ಕೆ ಹಾಕ್ತೀನಿ ರೀ. ಬೆಳ್ಳುಳ್ಳಿ, ಜೀರಿಗೆ, ಅಲ್ಲ, ಉಪ್ಪು, ಆಮೇಲೆ ಏನು ಹಾಕ್ತೀನಿ, ಕೊತ್ತಂಬರಿ, ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರುಬ್ಬಿನಿ ರೀ ನುಣ್ಣಗೆ. ಈಗ ಈ ಹದಕ್ಕಿರ್ಬೇಕು ಇದು ಸಾಕಿಷ್ಟು. ಈಗ ಇದನ್ನು ಪಡ್ಡು ಹಾಕ್ಕೊಡ್ತೀನಿ ಅವ್ರಿಗೆ. ಬಿಸಿ ಬಿಸಿ ಚಟ್ನಿ ಅವಶ್ಯಕತೆನೇ ಇರಲ್ಲ ಇದಕ್ಕೆ. ಹಂಚೆ ತೊಳ್ಕೊಂಬಂದಿಟ್ಟೀನಿ. ಈಗ ಒಂದೆರಡು ಹಂಚು ಅವ್ರಿಗೆ ಹಾಕಿ ರೀ. ಫಸ್ಟ್ ಹಾಕಿಕೊಟ್ಟೆ ನಾನು ಜಳಕ ಮಾಡ್ಕೊಂಬಂದು ಪೂಜೆ ಮಾಡಬೇಕು. ನೋಡೋಣ ಬರ್ರಿ ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಲೈಟ್ ಹಾಕ್ಕೊಂಡಿಲ್ಲ, ಅದಕ್ಕೆ ಅದು ಅಷ್ಟು ಕ್ಲಿಯರಾಗಿ ಕಾಣಿಸ್ತಾನೆ ಇಲ್ಲ ನೋಡ್ರಿ. ನಿನ್ನೆ ಸಂಜೆ ಮಾಡಿದ ಪೂಜೆ ಈಗ ಮಾಡಬೇಕು ಬೇಗ. ಇದಕ್ಕೆ ಸೋಡಾ ಪುಡಿ ಒಂದು ಹಾಕ್ಕೊಂಡಿದ್ದಿಲ್ಲ ರೀ ನಾನು ಆಗಲೇ, ಈಗ ಹಾಕ್ಕೊಂಡೀನಿ. ಪಡ್ಡು ಹಾಕೋಣ. ಇದಕ್ಕೂ ತಿಳು ಮಾಡ್ಕೊಂಡ್ರೆ ಚಲೋ ಬರ್ತಾವೆ, ಆದರೆ ಎಣ್ಣೆ ಭಾಳ ಹೇಳ್ತಾವೆ ರೀ, ಜಗ್ಗ ಎಣ್ಣೆ ಇರ್ತಾವೆ. ಹಂಗಾಗಿ ನಾನು ಮೀಡಿಯಮ್ ಮಾಡ್ಕೊಂಡಿರ್ತೀನಿ.
ಈ ಅದಕ್ಕಷ್ಟ ಮಾಡ್ಕೊಂಡಿರ್ತೀನಿ. ಇದಕ್ಕೂ ನೀರು ಮಾಡ್ಕೊಂಡ್ರೆ ಚಲೋ ಹಾಕೋ ಕರೆ, ಸಿಕ್ಕಾಪಟ್ಟೆ ಎಣ್ಣೆ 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 ಅದನ್ನ ಹಿಂಡಿದ್ರೆ ಎಣ್ಣೆ ಬರ್ತಿರ್ತದೆ, ಹಂಗೆ ಹಂಗೆ ಆಕ್ಕವು. ಆಮೇಲೆ ಕಾಳಲ್ಲ, ಇದಕ್ಕೆ ಸೋಡಾ ಪುಡಿ ಒಂದು ಹಾಕಿರ್ತೀವಿ, ಹಾಗಾಗಿ ಎಣ್ಣೆ ಹಿಡಿಯೋದು ಬೇಡ, ಹೆಲ್ದಿಯಾಗಿ ಮಾಡ್ಕೊತೀನಿ ನಾನು ಅಂಥೇಳಿ ಒಂಚೂರು ತಿನ್ನೋಕೆ ಒಂಚೂರು ಮೀಡಿಯಮ್ ಗಟ್ಟಿ ಇದ್ರೆ ಪರವಾಗಿಲ್ಲ, ಹೆಲ್ದಿಯಾಗಿರಲಿ ಅಂತೇಳಿ ಈ ಥರ ಮಾಡಿರ್ತೀನಿ ರೀ. ಒಬ್ಬೊಬ್ರು ಮಾಡಿರ್ತಾರೆ, ಯಪ್ಪ ಹಿಂಡಿದ್ರೆ ಎಣ್ಣೆ ಬರ್ತಿರ್ತೈತೆ ಅದ್ರೊಳಗೆ, ಅಷ್ಟು ನೀರು ಹಾಕಿ ಅದಕ್ಕೆ ಕಲ್ಸ್ಕೊಂಡು ಇದನ್ನು ಆ ಆಕಾರ ಮಾಡಿರ್ತಾರೆ, ಎಣ್ಣೆ ಫುಲ್ ಇರ್ತೈತೆ ಅದ್ರೊಳಗೆ. ಈಗ ಇದು ಒಂದು ಸೈಡ್ ಇಲ್ಲಿ
ಹ್ಮ್.
ಈಗ ನೋಡಿರಿ, ಒಂದು ಸೈಡ್ ಬೆಂದವು ಅಳ್ಸಾಕತ್ತೀನಿ. ಹಾಂ ಸರಿ, ಕೊಟ್ಟೆ, ಹಾಕ್ಕೊಂಬರ್ತೀನಿ ತಡಿ.
ಇನ್ನು ಮಾಡಿಲ್ಲ ತಡಿ.
ದಿನ ಎಂಟು ಎಂಟೂವರೆ ನಾಷ್ಟ ಮಾಡಾರಿ ಅವರು, ಇವತ್ತು ಲೇಟ್ ಆಗೈತಲ್ಲ. ಇದು ಎಣ್ಣೆ ಎಷ್ಟು ಕಡಿಮೆ ಐತಿನ ಅಂತ ಗೊತ್ತಾಗತೈತೆ ನಿಮಗೆ. ಒಂಚೂರು ಎಣ್ಣೆ ಇಲ್ಲ ನೋಡ್ರಿ ಅದು. ಈಗ ನೋಡ್ರಿ, ಒಳಸಕ್ಕೆ ಒಂದು ಸೈಡು, ಇದೊಂದು ಸೈಡ್ ಬೈಲಿ ತೆಗಿತೀನಿ. ಹೆಸ್ರು ಕಾಳು ಪಡ್ಡು ನಾಷ್ಟ ಆಯಿತು, ರೆಡಿ ಆಯಿತು ನಾಷ್ಟ. ಮತ್ತು ಮಧ್ಯಾಹ್ನದ ನೋಡ್ಬೇಕ್ರಿ ಏನೇನು ಮಾಡ್ತೀನಿ ಇವತ್ತು. ಯಜಮಾನ್ರು ಇದನ್ನು ತೊಗೊಂಬಂದಾರೆ, ಕಿರಾಣಿ ತೊಗೊಂಬಂದಾರ, ತೆಗೆದಿಡ್ಬೇಕಂದಿಷ್ಟನ. ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನದ ಅಡುಗೆಗೆ ನಾನು ರೊಟ್ಟಿ ಪಲ್ಯ ಮಾಡಾಕತ್ತಿದ್ದೆ. ಯಜಮಾನ್ರು ಬೆಂಡೆಕಾಯಿ ತೊಗೊಂಬಂದಿದ್ರು ಫ್ರೆಶ್ಶಾಗಿ ಇವತ್ತು, ಮತ್ತು ಚಲೋ ಅದು ಅಂತೇಳಿ ಬೆಂಡೆಕಾಯಿ ಫ್ರೈ ಮಾಡ್ತೀನಿ, ನೀ ರೊಟ್ಟಿ ಮಾಡಿರೋ ಅಂತ ಹೇಳಿದರು. ಹಾಗಾಗಿ ನಾನು ರೊಟ್ಟಿ ಮಾಡಿ ತೆಗೆದೆ. ತೊಗೊಂಡು ಬಂದರು ಬೆಂಡೆಕಾಯಿನ ತೊಗೊಂಬಂದು ನಾನು ಫ್ರೈ ಮಾಡ್ತೀನಿ. ಆಂಧ್ರ ಸ್ಟೈಲ್ ಅಂತ್ರಿ ಇದೇನೋ, ಅವ್ರು ಆಂಧ್ರ ಆಂಧ್ರದಾಗಿದ್ದಾಗ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಿದ್ರಂತ. ಅಲ್ಲಿ ಒಬ್ಬರು ಸಿಸ್ಟರ್ ಮಾಡೋದು ನೋಡಿ ಕಲ್ತ್ಕೊಂಬಂದಿರೋದು. ಸುಮಾರು ಸಾರಿ ಶೇರ್ ಮಾಡ್ಕೊಂಡು ನಾವು ಇದನ್ನ. ಹಾಗಾಗಿ ಅಷ್ಟು ಸ್ವಲ್ಪ ಫಾಸ್ಟ್ ಮಾಡಿಟ್ಟು ಹೆಂಗೆ ಮಾಡೋದು ಅಂತ ಹೇಳತ್ತೀನಿ. ಏನಿಲ್ಲ, ರೊಟ್ಟಿ ಹಂಚಿನಾಗ ಮಾಡಿದ್ರು ಅವ್ರು, ಅದನ್ನೇ ತಿಕ್ಕೊಂಬರ್ತೀವಿ ಸರಿ ಅಂತೇಳಿ ಎಣ್ಣೆ ಹಾಕಿ ಅದಕ್ಕೆ ಶೇಂಗಾ ಕಾಳನ್ನ ನೀಟಾಗಿ ಫ್ರೈ ಮಾಡ್ಕೋಬೇಕು ರೀ. ಭಾಳ ಅಂದ್ರೆ ಭಾಳ ರುಚಿ ಆಗತ್ತೆ. ಬೆಂಡೆಕಾಯಿ ಸ್ವಲ್ಪ ಜನಕ್ಕೆ ಇಷ್ಟ ಹಾಕಿರಲ್ಲ, ಈ ಥರ ಮಾಡಿದ್ರೆ ಆರಾಮಾಗಿ ತಿನ್ಬೋದು ಎಲ್ಲರೂ, ಮಕ್ಕಳು ಮತ್ತು ಯಾರಿಗೆ ಸೇರಲ್ಲ ಅವರು ಕೂಡ ತಿನ್ಬೋದು. ಎಕ್ಸಾಂಪಲ್ ನಾನು, ನಂಗೆ ಬೆಂಡೆಕಾಯಿ ಇಷ್ಟ ಆಗೋದಿಲ್ಲ, ಅದ್ರ ಸಾರು ಇಷ್ಟಪಡಲ್ಲ, ಅದ್ರ ಗೊಜ್ಜು ಇಷ್ಟಪಡಲ್ಲ, ಅದು ಗ್ರೇವಿ ಏನೊಂದನ್ನು ತಿನ್ನೋದಿಲ್ಲ ನಾನು. ಈ ಥರ ಒಂದು ಮಾಡಿದಷ್ಟು ತಿಂತೀನಿ ನೋಡಿರಿ. ಹಾಗಾಗಿ ಇದನ್ನ ಮಾಡೋದು ನಮ್ಮ ಮನ್ಯಾಗ. ಬೇರೆ ಥರ ಇನ್ನೊಂದು ಬೇರೆ ಥರ ಮಾಡೋಕೆ ಹೋಗಲ್ಲ. ಬೆಂಡೆಕಾಯಿ ತಂದರೆ ಇದು ಒಂದನ್ನು ಮಾಡೋದು. ಶೇಂಗಾ ಕಾಳೆಲ್ಲ ಫ್ರೈ ಆದಮೇಲೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡಿರೋ ಉಳ್ಳಾಗಡ್ಡಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು ರೀ. ಇದಕ್ಕೆ ನೀರು ಹಾಕಿ ಕುದಿಸೋ ಅವಶ್ಯಕತೆ ಇಲ್ಲ, ಜಸ್ಟ್ ಇದು ಡ್ರೈ ಅಂತಾರಲ್ಲ ಆ ಥರ ಫ್ರೈ ಇದು. ಹಾಕಿ ಕರಿಬೇವು ಇದ್ರೆ ಕರಿಬೇವು ಹಾಕ್ಕೋಬೇಕು ಆ ಟೈಮ್ನಾಗ. ಹಾಕ್ಕೊಂಡು ಹುರಿದಿಟ್ಕೊಂಡಿರೋಂಥ ಬೆಂಡೆಕಾಯಿನ ಹಾಕಿ ಮಿಕ್ಸ್ ಮಾಡೋದ್ರಿ. ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪು ಖಾರ ಒಂಚೂರು ನಿಮ್ಗೆ ಮಸಾಲೆ ಬೇಕಂದ್ರೆ ಗರಂ ಮಸಾಲೆ ಹಾಕ್ಕೋಬೋದು. ಹಾಕ್ಕೊಂಡು ಒಂಚೂರು ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಎಲ್ಲ ಉಪ್ಪು ಖಾರ ಹೀರೋವರ್ಗು ಫ್ರೈ ಮಾಡ್ಕೊಂಬಿಟ್ರೆ ರೆಡಿ ಆಗ್ಬಿಡ್ತೈತಿ. ನೋಡ್ತಿರ್ಬೋದು ನೀವು, ಸೂಪರ್ ಅಂದ್ರೆ ಸೂಪರಾಗಿ ಆಗಿತ್ತು.
ಬೆಂಡೆಕಾಯಿ ಫ್ರೈ ಮಾತ್ರ. ಬಿಸಿ ಬಿಸಿ ರೊಟ್ಟಿ ಬೆಂಡೆಕಾಯಿ ಮಸ್ತ್ ಮಧ್ಯಾಹ್ನದ ಊಟ ಆಯಿತು. ಹಾಗೆ ಈಗ ಮಾವಿನಕಾಯಿ ಸೀಸನ್ ಅಲ್ಲ, ನಾನು ಮಾರ್ಕೆಟ್ನಾಗ ತಂದಿದ್ದೆ ನಿನ್ನೆ ಮಾವಿನ ಹಣ್ಣು. ಭಾಳ ಅಂದ್ರೆ ಭಾಳ ಹುಳಿ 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 ಅದಾವೆ ರೀ. ಸ್ವಲ್ಪ ಒಂದು ಸೈಡ್ ಹುಳಿ ಇದ್ರೆ ಒಂದು ಸೈಡ್ ಸ್ವೀಟ್ ಐತಿ. ಹಾಗಾಗಿ ಬೆಂಡೆ ಮಾವಿನ ಹಣ್ಣು ತೊಗೊಂಬರ್ರಿ ಅಂತ ಹೇಳಿದ್ದೆ ಯಜಮಾನ್ರಿಗೆ, ತೊಗೊಂಬಂದರು. ಹೋಯ್ತು ಕೊಟ್ಬಿಡು, ಕಿತ್ತಿಡ್ತೀನಿ.
ಬೆಲ್ದಂಗೆ ಐತಿ.
ಹಾಂ, ಬಾಕ್ಸ್ನಾಗ ಇರ್ತಾವ ನೋಡು, ಚಲೋ ಇರ್ತಾವ ಹಣ್ಣು ನಾವು, ಭಾರಿ ಮಸ್ತ್ ಇರ್ತಾವ. ಅವರ ಮಾವಿನ ಹಣ್ಣು ತಿನ್ನಾಕತ್ತಾರ ನಿನ್ನೆ. ಮನ್ವಿತಕ್ಕೆ ಮಾವಿನ ಹಣ್ಣು ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಮಾವಿನ ಮಾವಿನ ಹಣ್ಣಿನ ಸುಗ್ಗಿನೂ ಬಂದಿರಲ್ಲ, ಸೀಸನ್ ಇನ್ನೂ ಬಂದಿರಲ್ಲ, ಅವಾಗ ಚಾಲು ಮಾಡಿರ್ತಾನೆ ಮಾವಿನ ಹಣ್ಣು ಮಾವಿನ ಹಣ್ಣು ಅಂತೇಳಿ. ಅಷ್ಟು ಇಷ್ಟಪಟ್ಟು ತಿಂತಾನೆ ಅವನು. ಹಣ್ಣು ಅಂದ್ರೆ ಇಷ್ಟಪಡ್ತಾನೆ, ಅದ್ರಾಗ ಮಾವಿನ ಹಣ್ಣು ಇಷ್ಟಪಡ್ತಾನೆ ಭಾಳ. ಆದ್ರೆ ನಾವು ನಿನ್ನೆ ತಂದಿದ್ದು ಭಾಳ ನೀರಸ ಆಗ್ಬಿಟ್ಟಿತ್ತು ಅವ್ರಿಗೆ. ಅವ್ರಿಗೆ ಬೆಲ್ಲ ಇದ್ದಂಗೆ ಬೆಲ್ಲ ಇದ್ದಂಗೆ ಇರುತ್ತಲ್ಲ ಅಂಥ ಹಣ್ಣು ಬೇಕನ್ನೋರು. ಇವತ್ತು ತೊಗೊಂಬಂದ್ರೆ ಯಜಮಾನ್ರು ಅದನ್ನು ಜಸ್ಟ್ ನೋಡೋಣ ಹುಳಿನೇ ಇರ್ತಾವೆ ಅಂತೇಳಿ ಮೂರ ತೊಗೊಂಡು ಬಂದಿದ್ರು. ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ, ಭಾರಿ ರುಚಿಯಾಗಿದ್ವು. ಮಾವಿನ ಹಣ್ಣು ಕಾಲ ಚಲುವಾಗಿ ಸ್ವಲ್ಪ ದಿನ ಆತು. ಒಂದೊಂದು ಕಡೆ ಈಗ ಬರಾಕತ್ತೇವೆ ಅಂತ ಅಂದ್ರು ಇವರು, ಇಲ್ಲೆಲ್ಲ ಈಗ ಬರಾಕತ್ತೇವೆ ಅಂತ ಅಂದ್ರೆ ಚಲೋ ಇದ್ವು. ಅದನ್ನ ತಿನ್ನೋದು ಈ ಥರ ತಿನ್ನಾಕತ್ತಿದ ಒಂಥರ ನೋಡೋಕೆ ಖುಷಿ ಆಯ್ತು. ಏನೋ ಅನ್ಬೇಡ್ರಿ, ಮಕ್ಳು ತಿನ್ನೋದು ಏನು ಶೇರ್ ಮಾಡಬೇಡ್ರಿ ಅಂತೇಳಿ. ಜಸ್ಟ್ ಇರ್ತಾರೆ ಒಂದೊಂದು ಹಣ್ಣು ಲವರ್ಸ್ ಇರ್ತಾರೆ, ಈ ಮಟ್ಟಿಗೆ ಇರ್ತಾರೆ. ನಮ್ಮ ಮನ್ಯಾಗ ನನಗೂ ಮಾವಿನ ಹಣ್ಣು ಅಂದ್ರೆ ಇಷ್ಟ. ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಮಾವಿನ ಹಣ್ಣು ಅಂದ್ರೆ.
ಸರಿ ಸರಿ, ಈ ಕಡೆ
ಹಾಗೆ ನಮ್ಮ ಅವ್ವಾಗ ಭಾಳ ಇಷ್ಟ ಆಗುತ್ತೆ, ನಮ್ಮ ಅಜ್ಜಿಗೆ ಇಷ್ಟ ಆಗುತ್ತೆ. ಅದು ಹಂಗೆ ಮನೆಯೊಳಗೆ ಒಬ್ಬೊಬ್ರಿಗೆ ಒಂದೊಂದು ಫೇವ್ರೇಟ್ ಅಂತೇಳಿ ಬಂದ್ಬಿಟ್ಟಿರ್ತೈತಲ್ಲ ರೀ, ಅದು ಅದೇ ರೂಢಿ ಹೋಗ್ಬಿಟ್ಟಿರ್ತೈತಿ. ಹಂಗೆ ಒಬ್ರು ನೆಕ್ಸ್ಟ್ ಒಬ್ಬರು, ಒಬ್ರು ನೆಕ್ಸ್ಟ್ ಒಬ್ರು ಆ ಪ್ಲೇಸ್ನ ಅವ್ರನ್ನ ನೆನ್ಪು ಮಾಡೋ ಅಂತ ಒಬ್ರು ಹಾಗೇ ಹಾಕಿರ್ತಾರೆ. ಹಾಗಾಗಿ ನಮ್ಮ ನಮ್ಮ ಅಜ್ಜಿಗೆ ಸಿಕ್ಕಾಪಟ್ಟೆ ಇಷ್ಟ, ಅದ್ರಂಗೆ ನಮ್ಮ ಅವ್ಗೆ ಇಷ್ಟ. ಅವ್ರು ಅವು ಎರಡು ಹಣ್ಣು ಬಿಟ್ಟರೆ ಬೇರೆ ಜಾಸ್ತಿ ಹಣ್ಣು ಯಾವ ಇಷ್ಟಪಡೋದಿಲ್ಲ. ಹಾಗೆ ನನಗೂ ಬೇರೆ ಹಣ್ಣು ಅಷ್ಟು ಲೈಕ್ ಆಗಲ್ಲ, ನಂಗೆ ಮಾವಿನ ಹಣ್ಣು ಇಷ್ಟ. ಹಂಗೆ ನನ್ನಂಗೆ ನನ್ನ ಮಗ ಅದಾನ ಮನ್ವಿತ್, ಅವ್ನಿಗೂ ಮಾವಿನ ಹಣ್ಣು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಹಾಗಾಗಿ ನೀನು ಇದು ಶಾರ್ಟ್ ಶೇರ್ ಮಾಡ್ಕೊಂಡಿದ್ದೆ, ಇದು ಹಾಕಿದ್ದೆ ಈ ಥರ ಯಾರಾದ್ರೂ ಇದ್ರೆ ಅಂತೇಳಿ. ನಿಮ್ಮ ಮನ್ಯಾಗ ಮಕ್ಕಳಿಗೆ ಯಾ ಈ ಥರ ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಪಾಪ ಭಾಳ ತರಬೇಕಿಲ್ಲ ಭಾಳ ತರಬೇಕಿಲ್ಲ ಅಂತ ಹೇಳಿದ ಮನು. ಇಲ್ಲ ನೋಡೋಣ ಅಂತ ತೊಗೊಂಬನ್ನಿ ಅಪ್ಪಾಜಿ, ನಾನು ಹೆಂಗಿರ್ತವೆ ಗೊತ್ತಿರಲ್ಲಲ್ಲ, ಒಳಗೆ ಹುಳಿ ಇರುತ್ತೆ ಸಿಹಿ ಇರುತ್ತಂತೆ, ಸ್ವಲ್ಪ ತಂದೆ ಅಂತ ಅಂದರು. ಹಾಗೆ ಸ್ನೇಹಿತರೆ, ಈಗ ಮೊನ್ನೆ ನಾವು ಹೇಳಿದ್ವಿ ಇದಕ್ಕೆ ಟ್ರಿಪ್ ಹೋಗ್ತೀವಿ ಅಂತೇಳಿ. ನೀವು ಸುಮಾರು ಜನ ಒಂದೊಂದು ಕಮೆಂಟ್ ಹಾಕಿದ್ರಿ, ಅಂದ್ರೆ ಒಂದೊಂದು ಪ್ಲೇಸ್ ಅಂತ ಹೇಳಿರಿ, ಯಾವ ಸ್ಟೇಟ್ ಅಂತ ಕೇಳಿದ್ದಕ್ಕೆ ಒಂದಿಷ್ಟು ಜನ ಆಲ್ಮೋಸ್ಟ್ ಎಲ್ಲರೂ ಹೇಳಿರೋದು ಗೋವಾ ಅಂತೇಳಿ. ಯಾಕಂದ್ರೆ ಮನ್ವಿತನ ಮನ್ವಿತ್ ಲಾಗ್ನಾಗ ಒಂದು ಕಡೆ ಅಂದನ್ರಿ ಗೋವಾ ಅಂತೇಳಿ.
ಸಿಕ್ತ ಮಾಡಿದಿ. ನೀವು ಸಬ್ಸ್ಕ್ರೈಬರ್ ನೋಡ್ರಿ ಹೊಸ್ದಾಗಿ ನಾಲ್ಕು ಜನ. ಹಿಂಗೆ ದಿನ ನಾಲ್ಕು ನಾಲ್ಕು ಮಂದಿ ಆಗಲಿ. Thank you ಚಿನ್ನ. ಹಿಂಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಲಿ. ಹಾಸ್ಟೆಲ್ ಬಿಟ್ಟು ಹೋಗುತ್ತಾನೆ ಇರಲಿ, ಹೋದ್ಮೇಲೆ ಇರಲಿ. Thanks bye. ಇವ್ರು ಅದಾರಲ್ರಿ, ಇವ್ರು ನಮ್ಮ ಕಡ ಹೋಗೇ ಬಿಡ್ತಲ್ಲ ಅದು. ಏನು ಮಾಡ್ಬೇಕಂದ್ರೆ ಅದು ಎಷ್ಟು ಬೇಕು? ಸೂಪರ್ ಇಲ್ಲ ಕಲೆ ವಿಮಲ್ ವಿಮಲ್ ಐತಿ.
ಅಷ್ಟು ಹೆದರಿಕಿದ್ರೆ ಯಾಕೆ ಬರ್ಬೇಕು? ಮನ್ಯಾಗ ಮಕ್ಕೋಬೇಕು.
ಹಾಗೆ ಸ್ನೇಹಿತರೆ, ನಾನು ಮಧ್ಯಾಹ್ನ ಮಾವಿನ ಹಣ್ಣು ತಿನ್ನುವಾಗ ಊಟ ಮಾಡಿ ಜಸ್ಟ್ ಕೂತಿದ್ವಿ ಮಾವಿನ ಹಣ್ಣು ತಿನ್ಕೋತ. ಆವಾಗ ನಮ್ಮ ಅವ್ವಂದು ಫೋನ್ ಬಂದಿತ್ತು, ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮವ್ವ ಸಡನ್ನಾಗಿ ಫೋನ್ ಹಚ್ಚ ಗಾಬರಿಯಾಗಿ ಭಾಳ ಏನು ಸಂಕಟ ಪಟ್ಕೊಂಡು ಫೋನ್ ಹಚ್ಚಿದ್ಲು. ಈ ಥರ ಆಗಿರೋದು ಇದೇ ಮೊದಲನೇ ಸಲ. ನಮ್ಮವ್ವ ಈ ಥರ ಬೇರೆ ಎಲ್ಲ ಬೇರೆಯವ್ರ ಮಾ ಬೇರೆ ಅಂದರೆ ನಮ್ಮ ಅಕ್ಕ ತಂಗಿ ಇವ್ರ ವಿಷಯದಾಗ ಈ ಥರ ಆಗಿರ್ಬೋದು, ಒಂದೆರಡು ಸಲ ಆಗೈತಿ. ಯಾಕಂದ್ರೆ ನಾನು ಇದ್ದಾಗ ಹೇಳ್ಯಾಳ, ಏ ಹಚ್ಕೊಡ್ಲೆ ಈ ಥರ ಆಗಿತ್ತು ಅಂತೇಳಿ. ತಾಯಿ ಜೀವನ ಹಂಗೆ ರೀ, ಏನೋ ಒಂದು ಕನಸು ಅವ್ರ ಮಕ್ಳಿಗೆ ಏನೋ ಒಂದು ತೊಂದರೆ ಐತಂದ್ರೆ ಅಂಥ ಪರಿ ಇದು ಮಾಡ್ತಾರೆ. ಅಂಥದ್ರಾಗ ಈ ಥರ ಸುಮಾರು ನಮ್ಮ ತಂಗಿಗೋ ನಮ್ಮ ಅಕ್ಕಗೋ ಹಿಂಗೆ ಅದು ಆಗಿದ್ದು ನೆನ್ಪು ನನಗೆ ಫೋನ್ ಹಚ್ಕೊಡು ಅಂದಿದ್ದು. ಆ ಥರ ಸಡನ್ನಾಗಿ ಹಚ್ಚಿಸ್ಕೊಂಡು ಮಾತಾಡ್ತಾಳೆ, ಹೆಂಗದಿರಿ ಏನು ಅಂತೇಳಿ. ಹಂಗೆ ನಿನ್ನೆ ಇಷ್ಟು ವರ್ಷಾಗ ನನ್ನ ನನ್ನ ಕನ್ ಅವ್ರ ಕನಸ್ನಾಗ ನಾನು ಹೋಗಿದ್ದು, ನನಗೇನೋ ಒಂದು ಆಗಿತ್ತಂತ ಸರಿಯಾಗಿ ಯಾವುದನ್ನೇ ನೀಟಾಗಿ ಹೇಳಿಲ್ಲ. ಒಟ್ಟಲ್ಲಿ ಗಾಬರಿಯಾಗಿ ನಮ್ಮ ತಮ್ಮನ ಕಡೆಯಿಂದ, ನಮ್ಮ ತಮ್ಮ ಗದಗಿಂದ ಬಂದ್ಬಿಟ್ಲೆ ಹಾಲು ಕೊಟ್ಟು ಬಂದ್ಬಿಟ್ಟೆ ಫೋನ್ ಹಚ್ಚಿಸಿದ್ಲು ರೀ, ಹಚ್ಕೊಡು ಮಾತಾಡ್ತೀನಿ ಅಂತೇಳಿ. ಮಾತಾಡಿದೆ, ಗಾಬರಿಯಾಗಿ ಫೋನ್ ಹಚ್ಚಿದ್ಲು, ಹೆಂಗದಿಲೇವ್ವ ಅಂದ್ಲು ಅಂತ ಹೇಳಿ, ಹ್ಞೂ ಆರಾಮದೀನಿ ಅಂತಂದೆ. ಅದನ್ನ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ ನಾನು ಮಧ್ಯಾಹ್ನ ಅಲ್ಲಿ ಹಣ್ಣು ತಿನ್ಕೋತ. ಅದಾದ ಜಾಸ್ತಿ ವಿಡಿಯೋ ಹಿಡ್ದಿದ್ದಿಲ್ಲ ಯಜಮಾನ್ರು ಜಸ್ಟ್ ಒಂದು ಕ್ಲಿಪ್ ಅಷ್ಟೇ ತೊಗೊಂಡಿದ್ರು. ಬೇಡ ಅವನ್ನೆಲ್ಲ ಯಾಕೆ ಸುಮ್ಮನೆ ಅವ್ರು ಅವ್ರು ಮಾತಾಡೋದನ್ನ ನಾವು ಯಾಕೆ ಇದು ಮಾಡೋದು, ಸರಿ ಹೋಗಲ್ಲ ಅಂತೇಳಿ ಅದನ್ನ ಜಸ್ಟ್ ಅಲ್ಲಿಗೆ ಕಟ್ ಮಾಡಿದ್ರು ಅವರು. ಅವ್ರ ಕನ್ಸಿನಾಗ ನನಗೇನೋ ಆಗಿತ್ತಂತ್ರಿ, ಮ ಅಂದರೆ ಅರ್ಥ ನನಗೇನೋ ಆಗಿ ನಾನು ಹೋಗ್ಬಿಟ್ಟಿದ್ನಂತ ಆ ಥರ ಕನ್ಸು ಬಿದ್ದೈತಿ. ಹಾಗಾಗಿ ಗಾಬರಿಯಾಗಿ ಫೋನ್ ಹಚ್ಚಿದ್ಲು. ನಾನು ಇಷ್ಟು ವರ್ಷದಾಗ ನಮ್ಮವ್ವಗ ಈ ಥರ ನನ್ನ ಬಗ್ಗೆ ಈ ಥರ ಒಂದು ಕೆಟ್ಟದಾಗಿ ಕನ್ಸು ಬಿದ್ದಿದ್ದು ಇದೇ ಮೊದ್ಲು. ಇದಕ್ಕೂ ಮುಂಚೆ ಒಟ್ಟು ಆಗಿಲ್ಲ ಬಿಡ್ರಿ ಈ ಥರ. ತಡ್ಕೊಳ್ಳಾರ್ದ ಫೋನ್ ಹಚ್ಚಿದ್ಲು, ಇಲ್ಲ ಆರಾಮದೀನಿ ಅಂತಂದೆ. ನಂಗೆ ಅಲ್ಲೇ ಡೌಟ್ ಹೊಡೀತು, ಇಷ್ಟು ಗಾಬ್ರಿಯಾಗಿ ಮೊದ್ಲು ಹೆಂಗದೀವ ನೀನು ಅಂತ ಕೇಳ್ತಾ. ನಾವು ನಾವು ಆರಾಮದೀವಿ ಅಂತ ಕೇಳೋದು ಕಡಿಮೆ, ಯಾಕಂದ್ರೆ ದಿನ ಒಂದು ದಿನಕ್ಕೊಮ್ಮೆರ ಇಲ್ಲ ಎರಡು ದಿನಕ್ಕೊಮ್ಮೆ ಹಚ್ಚೇ ಹಚ್ತಿರ್ತೀನಲ್ಲ, ಪ್ರತಿ ಸರಿ ಆರಾಮದಿ ಆರಾಮದಿ ಅನ್ನೋದಿಲ್ಲ ಅವು ಕಡಿಮೆ. ಅಂಥದ್ರಲ್ಲಿ ನಮ್ಮವ್ವ ಆರಾಮದಿಯೇನವ್ವ ಅಂತೇಳಿ ಹಿಂಗೆ ಫೋನ್ ಹಚ್ಚಿಲ್ಲಲ್ಲ, ನಂಗೆ ಅಲ್ಲೇ ಆಕೆ ಮಾತ್ನಾಗ ಅರ್ಥ ಆತು ನಂಗೆ ಈಕೆ ಏನೋ ಸಮಥಿಂಗ್ is wrong ಅಂತೇಳಿ ಕೇಳಿದೆ. ಆಕೇನು ಹೇಳಿಲ್ಲ, ಯಾಕೆ ಬೇ ಏನಾದರೂ ಕನ್ಸು ಬಿದ್ದೈತೇನು ಕೆಟ್ಟದಾಗಿ ಏನಾರ ಅಂತಂದೆ. ಅದಕ್ಕೆ ಹ್ಞೂ ಲೇವ ಅಂತ ಅಂದ್ಲು. ಯಾಕೆ ಏನಾಗೈತೆ ಸತ್ತಿದ್ನ್ಯಾನ ಅಂತಂದೆ. ಏ ಹಂಗೆ ಅನ್ನಕ್ಕೆ ಹೋಗಬೇಡ ಅಂತಂದು, ಆ ಥರ ಆದ್ರೆ ಚಲೋದ ಅಂತ ಕನಸ್ನಾಗ ಹಂಗೆ ಆದ್ರೆ ಅಂತೇಳಿ ತಾನೇ ಅಂತಾಳೆ. ಆಮೇಲೆ ಗಾಬರಿ ಆಗಿದ್ದು ತಾನೇ. ನಾನೇ ಕೇಳೀನಿ ರೀ ಕನಸಲ್ಲಿ ಈ ಥರ ಆದ್ರೆ ಏನಾದರೂ ಈ ಥರ ಕೆಟ್ಟದ್ದು ಸತ್ತೋಗಿರಂಗೆ ಆಗಿತ್ತಂದ್ರೆ ಏನೋ ಚಲೋ ಅಂತ ಅಂತಾರೆ. ಅದು ಎಷ್ಟ್ರ ಮಟ್ಟಿಗೆ ಕರೆಕ್ಟ್ ಸುಳ್ಳು ನಿಜನಾ ಸುಳ್ಳು ಅಂತ ನಂಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿರಿ. ಕನಸಲ್ಲಿ ನಿಮ್ಗೆ ಯಾರಾದರೂ ತೀರೋಗಿದ್ದು ಕನ್ಸು ಬಿತ್ತಂದ್ರೆ ಅದರ ಅದರ ಅರ್ಥ ಏನಿರುತ್ತೆ ಆಲ್ಮೋಸ್ಟು ನಿಮ್ಗೇನಾದರೂ ಗೊತ್ತಿದ್ರೆ, ನಿಮ್ಮ ತಿಳುವಳಿಕೆ ಮಟ್ಟಿಗೆ ತಿಳಿದಿತ್ತಂದ್ರೆ ಕಮೆಂಟ್ ಮಾಡಿ ಹೇಳಿರಿ. ನಾನು ನಾನು ಅಂದ್ಕೊಂಡಂಗೆ ನಾನು ಕೇಳಿದಂಗೆ ಚಲೋ ಅಂತ ಅಂದಿದ್ದು ನಾನು ನನಗೆ ಗೊತ್ತು, ಗೊತ್ತಿಲ್ಲ ಎಷ್ಟು ಸರಿ ಎಷ್ಟು ಸುಳ್ಳು ಅಂತೇಳಿ.
ಹಾಂ, ಈ ಥರ ಆತ್ರಿ. ಭಾಳ ಗಾಬರಿ ಆಗಿದ್ಲು. ಒಂದು ಒಂದು ಹತ್ತು ನಿಮಿಷ ಮಾತಾಡಿದ್ಲು. ಆಯ್ತು ತಗೋ, ನಾ ಆರಾಮದೀನಿ ತಗೋ, ಏನು ನಿಮ್ಮ ಗಾಬರಿ ಆಗಬೇಡ ಅಂತ ಹೇಳಿ ಫೋನ್ ಕಟ್ ಮಾಡಿದೆ. ನಂದು ಕೆಲಸ ಐತೆ ಅಂತೇಳಿ ಮನೇದು ಕೆಲಸ ಜೋರು ನಡೆದೈತ್ರಿ ಅಲ್ಲಿ, ಹಾಗಾಗಿ ಬಿಸಿ ಇರ್ತಾಳೆ ಆಕಿ. ಹಾಗಾಗಿ ಸೊ ಅಷ್ಟು ಮಾತಾಡಿ ಕಟ್ ಮಾಡಿಟ್ಲು. ಆವಾಗ ಒಂಥರ ನಂಗೆ ಒಂಥರ ಏನೋ ಫೀಲ್ ಆಯ್ತು, ಹೆಂಗಿರ್ತಾರಲ್ಲ ತಾಯಿಗಳು ಅಂತೇಳಿ, ಏನಾದರೂ ಸಹಿಸ್ಕೊಳೋದಿಲ್ಲ ಅಂತೇಳಿ. ಹಾಗೆ ಸ್ನೇಹಿತರೆ, ಸಂಜೆಗೆ ಇದು ಅಂಗಡಿ ಕಡೆ ಬಂದಿದ್ವಿ ಮನು ತಂದು ಕರ್ಕೊಂಡು. ಮೂರು ದಿನ ಆಗಿತ್ತು ಅಂಗಡಿ ಕಡೆ ಬಂದು ಬಂದಿದ್ದೇ ಇಲ್ಲ. ಹಾಗಾಗಿ ಇವತ್ತು ಹೋಗ್ಯಾರ ಬರೋಣ, ಒಳಗೆ ಒಳಗೆ ಇರ್ತಾರೆ ಬೇಜಾರಾಕಾರ ಅವರು ಅಂತ ಕರ್ಕೊಂಬಂದಿದ್ದೆ. ಬಂದು ಸ್ವಲ್ಪ ಅಲ್ಲೇ ಲೈಟಾಗಿ ಸ್ನ್ಯಾಕ್ಸ್ ತಿಂದ್ಕೊಂಡು ಅಲ್ಲೇ ನೀವು ಕುತ್ಕೊಂಡಿದ್ದೆ. ಯಜಮಾನ್ರು ಏನಂದರು, ಬೇಡ ನಂದು ಹೋಗ್ತಾನೆ ಚಪ್ಪಲ್ ಕಿತ್ಬಿಡ್ತ್ರಿ. ಅಂದ್ರೆ ಅಂಗ್ಡಿಗೆ ಹೋಗುವಾಗನ ಚಪ್ಪಲ್ ಕಿತ್ಬಿಡ್ತು. ಬರಿಗಾಲಲ್ಲೇ ಹೋಗಿದ್ದೆ ನಾನು. ಹೋಗಿಂದ ಅಲ್ಲಿ ಅವ್ರಿಗೆ ಹೇಳಿದೆ, ಹೇಳಿಂದ ಮನ್ಯಾಗ ನಾ ಅಡ್ಗೆ ಮಾಡ್ಬೇಕು ಬಿಟ್ಟು ಬರ್ತೀರ ನನಗೆ ಅಂತ ಕೇಳಿದ್ರೆ, ಬ್ಯಾಡ ಬಿಡು ಚಪ್ಪಲಿ ಇಲ್ಲ ಮತ್ತೇನು ಹೋಕ್ಕಿ ನನ್ನ ಜೊತೆನೇ ಬರುವಂತೆ ಅಂತ ಅಂದರು. ಹಾಗೆ ಅಲ್ಲೇ ಕೂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ಇದು ಇವರು ತಿಕ್ಕೋದನ್ನೆಲ್ಲ ಮಾಡುವಾಗ ನಾನು ಸ್ವಲ್ಪ ಸಹಾಯ ಮಾಡಿದ್ರಾಯ್ತು, ಬೇಗ ಬೇಗ ಹೋಗ್ಬೋದು ಅಂತೇಳಿ ನಾನು ಅವ್ರು ಬಂಡೆ ತಿಕ್ಕೊಡಂಗೆಲ್ಲ ನಾನು ತೊಳೆಯಕತ್ತಿದ್ದೆ. ಇನ್ನು ಈ ಕಡೆ ಅಂಗಡಿ ಕ್ಲೀನ್ ಮಾಡಿದ್ದಿಲ್ಲ. ಈ ಕಡೆ ಸಣ್ಣಗೆ ಮಳೆಗಾಳಿ ಚಾಲು ಆಗಿತ್ತು ರೀ. ಮಳೆಗಾಳಿ ಅಂದ್ರೆ ಈಗ ನಾವು ಊರಾಗಿದ್ದಾಗೇನೋ ಆಗಿತ್ತಂತ, ಅದು ಬಿಟ್ಟರೆ ಮತ್ತು ನಾವು ಬಂದು ಹತ್ತು ದಿವಸ ಹನ್ನೆರಡು ದಿವಸ ಆಯಿತು, ಹನ್ನೊಂದನೇ ದಿವಸ ಆಯಿತು. ಒಂದು ದಿವ್ಸನೂ ಮಳೆ ಆಗಿದ್ದು ಗ ನೋಡಿದ್ದಿಲ್ಲ. ಮಳೆಗಾಲ ಸಣ್ಣಗೆ ಬರಕತ್ತಿತ್ತು. ನಮ್ಮ ತನು ಮಳೆಗಾಳಿ ಅಂದ್ರೆ ಸಿಕ್ಕಾಪಟ್ಟೆ ಹೆದರ್ತಾನೆ. ಅಲ್ಲೇ ಚಾಲು ಮಾಡಿದ್ದ ಅಳಕ್ಕೆ, ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತೇಳಿ. ಹಾಗಾಗಿ ಬೇಡ. ನಾನು ಮೊನ್ನೆ ಒಂದು ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೆ, ಯಜಮಾನ್ರು ಸಿಕ್ಕಾಪಟ್ಟೆ ಕಷ್ಟ ಆಗತ್ತಾ ಅಂತೇಳಿ ಇದು ಕೆಲಸ ಒಬ್ಬರೇ ಮಾಡೋದು ಅಂತೇಳಿ. ಒಬ್ಬರು ಕಮೆಂಟ್ ಹಾಕಿದ್ರಿ, ನಿಮ್ಮ ಹಸ್ಬೆಂಡ್ ಅಷ್ಟೇ ಮಾಡಲ್ಲ ರೀ, ಎಲ್ಲರೂ ಮನ್ಯಾಗ ಮಾಡೋದು ಮಾಡ್ತಾರೆ, ಎಲ್ಲರೂ ಗಂಡಂದಿರು ಮಾಡೇ ಮಾಡ್ತಾರೆ, ಅವರು ಸಂಸಾರಕ್ಕೋಸ್ಕರ ಎಷ್ಟೊಂದು ತ್ಯಾಗ ಮಾಡಿರ್ತಾರೆ, ಕಷ್ಟಪಡ್ತಿರ್ತಾರೆ ಅಂತೇಳಿ. ಸುಮ್ಮನಿರು ಮನು. ಹಾಗಾಗಿ ನಾನು ಇವ್ರಷ್ಟೇ ಮಾಡ್ತಾರಂತ ಆ ಇದರಿಂದ ಹೇಳಿಲ್ಲ ರೀ. ಅದನ್ನ ಇಟ್ಕೊಂಡು ನಮ್ಮ ಇವರಷ್ಟೇ ಇಷ್ಟು ಕಷ್ಟಪಡ್ತಾರೆ, ಬೇರೆ ಯಾರೂ ಪಡಲ್ಲ ಅನ್ನೋ ಆ ಯೋಚನೆ ಮೇಲೆ ಹೇಳಿದ್ದಲ್ಲ ನಾನು. ನಮ್ಮದು ಸಿಚುವೇಶನ್ನ ನಾನು ಶೇರ್ ಮಾಡ್ಕೊಂಡಿರೋದು ಅಷ್ಟೆ, ಮತ್ತೇನಿಲ್ಲ ರೀ. ಹಾಗಾಗಿ ಆವಾಗ ಆ ವಿಡಿಯೋಕ್ಕೆ ಸುಮಾರು ಜನ ಕಮೆಂಟ್ ಹಾಕಿದ್ರು, ನೀವು ಎಷ್ಟು ಸಾಧ್ಯನೋ ಅಷ್ಟು ಹೆಲ್ಪ್ ಮಾಡಿರಿ ಅವ್ರಿಗೆ ಅಂತೇಳಿ ಒಂದಿಷ್ಟು ಜನ ಹಾಕಿದ್ರು. ಒಂದಿಷ್ಟು ಜನ ನೀವು ಬೇರೆ ಏನಾದರೂ ಜಾಬ್ ಮಾಡಿದ್ರೆ ಅಡ್ಡಿಯಿಲ್ಲ, ಅನುಕೂಲ ಆಕೈತಲ್ಲ ಮನೆಗೆ, ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತಾ ಅಂತೇಳಿ ಒಂದಿಷ್ಟು ಜನ ಕಮೆಂಟ್ ಹಾಕಿದ್ರಿ. ಹೌದು, ಕರೆಕ್ಟ್ ರೀ, ಮಾಡ್ಬೋದು. ನಂಗೆ ಅಲ್ಲಿ ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ ನಿಮ್ಗೆ, ಏನಪ್ಪ ಅಂದ್ರೆ ನಂಗೆ ಜಾಬ್ ಆಗಿತ್ತು ಅಂತೇಳಿ. ಮನ್ವಿತ್ಗೆ ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಮಾಡಿಸೋ ಟೈಮ್ನಾಗ ಅದು ಆಗಿರೋದು. ಆವಾಗ ಯಜಮಾನ್ರು ಏನಂದ್ರೆ, ಬೇಡ ತನುನ ಎಲ್ಲಿ ಬಿಟ್ಟು ಹೋಕ್ಕಿ, ತನುಗೆ ಸ್ಕೂಲ್ ಸೇರ್ಸಿಂದ ಹೋಗುವಂತೆ ಅಂತ ಹೇಳಿದ್ರು. ಯಾಕಂದ್ರೆ ತನುಗ ಈ ವರ್ಷ ಹಾಕಾಕತ್ತೀವಿ ಸ್ಕೂಲ್ ನಾವು. ಮನ್ವಿತ್ ಫಸ್ಟ್ ಸ್ಟ್ಯಾಂಡರ್ಡ್ ಮುಗಿಸ್ದಾಗ ಅವನು ಮನೆಯಲ್ಲೇ ಇದ್ದ, ನಿಮಗೆಲ್ಲ ಗೊತ್ತೈತಿ, ಒಂದು ವರ್ಷ ಮನ್ಯಾಗ ಇದ್ದವನು, ಹಾಕಿರಲಿಲ್ಲ ಸ್ಕೂಲ್ಗೆ. ಈ ವರ್ಷ ಹೊಸ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಬೇಕು ಅವನಿಗೆ.
ಹಾಗಾಗಿ ನೋಡ್ಬೇಕ್ರಿ ಕೆಲ್ಸದ್ದೊಂದು. ಇಲ್ಲಿ ನೋಡ್ರಿ ಮಳೆಗಳಿಗೆ ಎಷ್ಟು ಎದೈತೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆಗಳು ಚಾಲು ಆತು. ಅದೆಂಥ ಗಾಳಿ ರೀ, ರೋಡ್ನಾಗ ಮನುಷ್ಯರ ಕಾಣೋಲ್ರು, ರೋಡ್ನಾಗ ಆ ಕಡೆ ಈ ಕಡೆ ಇರೋ ಅಂಗಡಿ ಪಂಗಡಿ ಏನು ಅಂತ ಕಾಣುವಲ್ದಾಗಿತ್ತು. ಆ ಕಡೆ ಬಾಂಡೆ ಎಲ್ಲ ತಿಕ್ಕೋದು ಮುಗಿಸಿದ್ವಿ. ಈ ಕಡೆ ಟೀ ಕೌಂಟ್ರ್ ಒಂದು ಪೂರ್ತಿ ಸ್ವಚ್ಛಾಗಿ ಕ್ಲೀನ್ ಮಾಡಿ ಮೊದಲೇ ತಿಕ್ಕಿದ್ರು ಮಳೆಗಾಲ ಇದ್ದಿದ್ದಕ್ಕೆ ಧೂಳೆಲ್ಲ ಕೂತ್ಬಿಡುತ್ತೆ ಅದ್ರ ಮೇಲೆ ಒಣ್ಗೋಕೆ ಮುಂಚೆನೇ. ಹಾಗಾಗಿ ಮತ್ತೊಂದು ಸರಿ ಸ್ವಚ್ಛ ಮಾಡಾಕತ್ತಾರ. ಕರೆಂಟ್ ಹೋದು ಮಳೆಗಾಲದ ಗುಟ್ಲೆ ತಡನ ಇಲ್ಲ, ಕರೆಂಟ್ ತೆಗೆದು ಬಿಡ್ತಾರೆ. ಒಂದು ತಗಡು ಡಗ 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 ಅನ್ನಾಗತ್ತೇವೆ, ಶೇಕ್ ಆಗತ್ತೇವೆ, ಹೆದರಿಕೆ ಬರತೈತಿ. ಯಾರ್ಯಾರ ಊರಾಗ ಮಳೆಗಾಲ ಬಿಟ್ಟೈತಿ ಹೇಳ್ರಿ. ರಾತ್ರಿ ಕರೆಂಟ್ ಹೋದು ಕರೆಂಟ್ ಹೋದು.
ಮುಂದೆ ತಗೋಲ್ಲ, ಹೆಂಗೆ ಕಾಣ್ತದ ಆ ಕಡೆ?
ಹ್ಞೂ ಅಲ್ಲಿ ನೋಡ್ರಿ ದೂ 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 ಆಡಿರ್ತೈತಿ. ಇಷ್ಟು ಮಳೆ ಜೋರು, ಸಾರಿ ಮಳೆ ಅಲ್ಲ ಗಾಳಿ, ಅನಾಥ ಗಾಳಿ ಐತಿ. ಮನೆಗೆ ಹೊಂಟ್ರ ನೋಡಿ ಎಲ್ಲರೂ ಓಡಾಡಿ ಚದ್ರಾಕತೈತಿ ಜನ ಎಲ್ಲ. ಒಂದು ಹನಿ ಮಳೆ ಬೀಳವಲ್ರಿ ಮತ್ತೆ ಹಂಗೈತಿ. ಕರೆಂಟ್ ತಕೊಂಡಾರ. ಏನಪ್ಪ ತಗಡು ಆ ಕಡೆ ನಡಿಪ, ತಗಡು ಸೌಂಡ್ ಮಾಡಾಕತ್ತೇವು. ಆತ ಇಲ್ಲ ಬಿಡ, ನಾ ಅದೇನಿಲ್ಲ ಸೌಂಡ್ ಮಾಡಾಕತ್ತ ತಗಡು. ಹಾಂ ಅಂಬಾನು ಹೊಂಟೈತಿ ನಮ್ಮದು. ಹಾಂ ಆಯ್ತು, ಪಪ್ಪನ ಕೆಲ್ಸನ ಆಯ್ತು, ಹೋಗೋಣ ಈಗ.
ಫಸ್ಟ್ ಟೈಮ್ ನೋಡಿ ಈ ತರ ಗಾಳಿ ನೋಡಿ.
ಗಾಳಿ ನೋಡಿದ್ ಫಸ್ಟ್ ಟೈಮ್ ಅನ.
ಇಟ್ಟಿರ್ತೈತಿ, ನೀವು ಒಳಗಿರ್ತೀರಿ.
ನಾವು ಒಳಗಿರ್ತಲ್ಲ, ಗೌಶದಾಗ ಇಟ್ಟಿರ್ತಾರಮ್ಮನ, ಹೊರಗೆ ಬರಲ್ಲ. ಏನಪ್ಪಾಜಿ ಕಡಿಮೆ ಆತು ಗಾಳಿ ಆತು. ಫೈನಲಿ ಇನ್ನೇನು ಮನೆಗೆ ಹೋಗ್ಬೇಕಂತೇಳೆಲ್ಲ ಬಂದ್ ಬಂದ್ ಮಾಡಿ ಹೊಂಟಿದ್ರಿ. ನಾವು ತಂದು ಚಾಲೂ ಮಾಡ್ಬಿಟ್ಟು ನಡಕ ಮಳಿನೂ ಚಾಲೂ ಆತು.
ಅವ ಅಂತಾರ್ರಿ ಮಳೆ ಅಂದ್ರೆ.
ಎಲ್ರು ಒಬ್ರೊಬ್ರು ಇಲ್ಲೇ ಬರಕ್.
ಹಾಂ ಮಳೆ ಚಾಲೂ ಆತ್ರಿ, ಹಾಗಾಗಿ ನಿಂತ ಹೋಗೋಣ ತಡಿ. ಹನಿ ದೊಡ್ಡದೈತ್ರಿ, ದಪ್ಪ ದಪ್ಪ ಐತಿ, ಕಾಳಾಗೈತಿ. ಹಾಗಾಗಿ ಸ್ವಲ್ಪ ಕಡಿಮೆ ಮೇಲೆ ಹೋಗೋಣ ಅಂತ ಅಂದ್ವಿ. ಜಸ್ಟ್ ಗಾಡಿ ಚಾಲು ಮಾಡ್ಕೊಂಡ್ ಬಂದ್ರೆ ಹತ್ತಾಕ ಮನೆ ಮುಟ್ತಿದ್ವಿ ಇಷ್ಟೊತ್ತಿಗೆ.
ಹೋಗಿದ್ರಾಗ ಮತ್ತೆ ಜೋರು ಬಂದ್ರೆ ಏನು ಮಾಡ್ಬೇಕಿಲ್ಲ?
ಇಲ್ಲ ಹೋಗೋಣ, ಹೌದು ಈಗ ಹೋಗೋಣ.
ಬಗ ಈ ಕಡೆ ಜೋರು ಐತಿ ಮಳೆ, ಬಗಾಡಾಗತ್ತದ.
ಈಗ ಕಡಿಮೆ ಆಯ್ತು, ಬಾ ಹೋಗ್ಬಿಡಮ್ಮ. ಮತ್ತೆ ಜೋರ ಇಲ್ಲ, ನಾನು ಕರ್ಕೊಂಡು ಕುಂದಿರ್ತೀನಿ ಅವ್ನು.
ವಾಂಗ್ತಾನಿಗೆ
ನನ್ನ ನನ್ನ ಜೊತೆ ಕೂಡು, ಮುಂದೆ ಬೇಡ.
ಸೆಂಟ್ರ್ ಮಮ್ಮಿ ಜೊತೆ ಕುಂದಿರ್ತಿ ನೋಡ್ರಿ. ಒಂಬತ್ತು ಇಪ್ಪತ್ತತ್ತು ದಿನ ನಾನು ಪೌಣೆ ಹತ್ತು ಹಿಂಗೆ ಬರವ, ಕರ್ಕೊಂಡು ಬೇಗ ಬಂದ್ಬಿಟ್ಟೆ. ತನು ಹಾಕತ್ ಬಿಟ್ರಿ ಗಾಳಿ, ಮಳೆ ಗಾಳಿಗೆ. ಮಳೆ ಬಂತು ನೋಡ್ರಿ, ಜೋರ ಬಂತ್ರಿ.
ಅನ್ಕೊಂಡಿದ್ದೆ ಅಲ್ಲ ಇವತ್ತು.
ಇವತ್ತು ಮಳೆ ಬರ್ತಂತ ಅನ್ಕೊಂಡಿದ್ದೆಲ್ಲ.
ಅನ್ನೋದೇ ಅದು.
ಬೆಂಗಳೂರೆಲ್ಲ ಫುಲ್ ಇದೆ ಮಳೆ. ಇವತ್ತು ಮ್ಯಾಚ್ ಇತ್ತಲ್ಲಿ, I P L match ಅದಲ್ಲ, ಆರ್ ಸಿ ಬಿ ಮ್ಯಾಚ್ ಇತ್ತು
ಅಲ್ಲಿ ಫುಲ್ ಇತ್ತ, ಈಗಿಲ್ಲ ಐತಿಲ್ಲ.
ನೋಡ್ರಿ.
ಮಳೆಯಾಗ ಬಾಗಲಕೋಟೆಗ ಸರಿ ತಗೊಂತೀನಿ
ವಾವ್, ಆನೆ ಆನೆಕಲ್ಲು ಬೀಳತ್ತ ನೋಡ್ರಿ, ಆನೆಕಲ್ಲು ಆನೆಕಲ್ಲು ಮಳೆ.
ನೋಡ್ರಿ ಇಲ್ಲಿ ಆನೆಕಲ್ಲು
ಹೆಂಗ್ ಬೀಳಕತ್ತಾವು?
ವಾವ್ ಸೂಪರ್, ಹೆಂಗ್ ಬೀಳಾಗತ್ತ ಮ್ಯಾಗಿಂದ ಮಾಡ್ದಾಗಿದ್ದೆ ಆನೆಕಲ್ಲು ಮಳೆ.
ಹೆಂಗ್ ಬೀಳಾಕತ್ತವು ನೀವು ಆಕಾಶದಿಂದ. ತಗೊಂಡ್ರೆ ತಗೋರ, ತಗೊಂಡು ಇನ್ನೊಂದೆರಡು. ಹಾಂ
ನಂಗೂ ಕೊಡು.
ಹ್ಞೂ ಹಾಂ ಹಾಂ ಹಾಂ
ತೋರ್ಸ್ ಕೈ ಹಿಡ್ ತೋರ್ಸು.
ನಮ್ಮ ನಂದ ಬಾಲ.
ಸರಿ ತಗೊಂತೀನಿ ಇನ್ನೊಂದು ಬಾ ಬೀಳತ್ತವ. ಹಾಂ ಹಿಡ್ರಿ, ಇನ್ನೊಂದು ಎರಡು ತಗೊಲ್ಲೇನು?
ಸರ್, ನಾ ತಗೋತೀನಿ.
ಆನೆ
ಓ ಕೊಡು.
ಸಾಕು ಬಿಡು, ಅದೇನು ಹೇಳ್ತೀವಿ ಒಂದೇ.
ಅಲ್ಲ.
ಈಗ ಇದು ರೀ, ಮಧ್ಯಾಹ್ನ ಸಾರು ಮಾಡಿದ್ದೆ, ಅನ್ನ ರಾತ್ರಿದ ಮೇಲೆ ಬಿದ್ದಿದ್ದೆ. ಹಂಗಾಗಿ ಈಗ ಬಿಸಿ ಅನ್ನ ಇಡಾಕತ್ತೀನಿ ರೀ. ಒಂಬತ್ತು ಇಪ್ಪತ್ತೈದು ಆತು. ನಾವು ಆಗ ಬರ್ತೀವಿ ಅಂತ ಹೋದ್ವಿ ಅಂಗಡಿಗೆ. ಅದು ಈಗ ಮಳೆಗಾಲ ಇತ್ತಲ್ಲ, ನನ್ನ ಹೋಗೋ ಚಪ್ಪಲ್ ನಂಗೆ ಕಿರ್ಕ್ಬಿಡ್ತಂದು ನಡ್ಕೊತನ ಹೋಗೀನಿ, ಬರೀ ಕಾಲಲ್ಲೇನೆ ಹೋಗೀನಿ ಅಂಗಡಿಗೆ. ಅದಕ್ಕೆ ಅವ್ರು ಬ್ಯಾ ಬಿಡು ಜೊತೆಗೆ ಬರೋಂತೆ ಅಂತ ಅಂದ್ರೆ ಹಂಗಂದು ಅಲ್ಲೇ ಇಟ್ವಿ. ಇಲ್ಲಾಂದ್ರೆ ಅಡಿಗೆ ಇಷ್ಟೊತ್ತಿಗೆ ಆಗಿರೋದು. ಈಗ ಒಂದೇ ಗ್ಲಾಸ್ ಹಾಕಿ ಇಡ್ತೀನಿ ರೀ ಅಕ್ಕಿ ಅನ್ನ ಮಾಡಿ. ಮಳೆ ಅಂತೂ ಸ್ಪೀಡ್ ಫುಲ್ ಜೋರು. ಒಂದು ವೇಳೆ ನಾವು ಅಲ್ಲೇ ನಿಂತಿದ್ರೆ ಅಲ್ಲೇ ನಿಲ್ಬೇಕಾಕೈತೆ. ಕಂದ ಒಳಗೆ ಬರತೈತಿ ನೀರದು, ಅರ್ಧ ಡೋರ್ ಅಂದ್ಬಿಡ್ತೀನಿ ನೀರು ಸರ್ಕನಿ.
ಹ್ಮ್.
ಆನೆಕಲ್ಲು ಸ್ಟಾರ್ಟಿಂಗ್ ಬಂತ್ರಿ, ಬಂದಿಂದ ಈಗ ಕಡಿಮೆ ಆಯ್ತು. ಈಗ ಆನೆಕಲ್ಲು ಏನಿಲ್ಲ, ಮೊದ್ಲು ಅಷ್ಟೇ ಸ್ವಲ್ಪ.
ಆಗಲ್ ಜೋರ್ ದಬಾಶ್ ಬೀಳಾಕುಂತಿತ್ತಲ್ಲ, ಅದ್ಕ ಬಂದ್ವು.
ಈ ಮ್ಯಾಟ್ ಇಲ್ಲಿ ಹಾಕ್ಬಿಡೋಣ. ಇದು ಹಿಂಗ ಈ ಡೈರೆಕ್ಷನ್ ಮಳೆ ಬಂತಂದ್ರೆ ಒಳಗೆ ಬರ್ತೈತ್ರಿ ಹನಿ ನಮಗೆ. ಕೈ ಇದು ಬಿತ್ತಲ್ಲ, ನಾನು ಆನೆಕಲ್ಲ ಮಾಡಿದ್ದೆ, ಜೋರು ಬಿತ್ತಲ್ಲ ಅಂತೆ. ಇಲ್ಲಿವರೆಗೂ ಒಂದಿತ್ತು ನೋಡ್ರಿ ನೀರು. ಅದೇ ಅಲ್ಲಿ ಇಷ್ಟು ಬಂದೈತ್ರಿ ನೀರು. ಇದನ್ನ ಎಲ್ಲಿ ತೊಳೆಯೋದು ಈಗ? ಬಾತ್ರೂಮ್ನಾಗ ತೊಳಿಬೇಕು ನಾನು. ಹನಿ ಜೋರು ಐತಿ ಹೊರಗೆ ಅಕ್ಕಿನ ಅಲ್ಲ ಮನೆ ಇಲ್ಲೇ ಬಾತ್ರೂಮ್ ತೊಳೆದು ಹೋಗ.
ಹ್ಮ್.
ಮತ್ತೆ ಅನಿವಾರ್ಯ ಹಿಂಗೆ ಸಿಂಕ್ ಇದ್ದ ಟೈಮ್ನಾಗ ಬೇಕಾಗ್ತೈತೆ ಅನಿಸ್ತೈತಿ. ಆದ್ರೆ ನನಗೂ ಅಷ್ಟು ಬುದ್ಧಿ ಇರಲಿಲ್ಲ ಅವಾಗ ಮಾಡಿಸ್ಬೇಕು ಅನ್ನೋದು. ಇವ್ರು ಅಂದ್ರೆ ಕೇಳಿದ್ರು, ಒಂದು ಬಿಟ್ಟು ಎರಡು ಸಲ ಕೇಳಿದ್ರು ಸಿಂಕಿಂದ ಹೆಂಗೆ ಅಂತೇಳಿ. ನಾನು ಬೇಡ ಬೇಡ ನಂಗೆ ಬೇಡ ಬೇಡ ಅಂದೆ. ಈಗ ಅಂತ ಇದೆ. ಇಲ್ಲ ನೋಡ್ರಿ ಬಾಂಡೆ ಒಂದು ರಾಶಿ ಬಾಂಡೆ ತಿಕ್ಕೀನಿ ಸಂಜೆ ತುಂಬಿ ಮತ್ತೆ ಆ ಕಡೆ ಈ ಕಡೆ ಸಪ್ರೇಟ್ ಇಟ್ಟೀನಿ ಕುಕ್ಕರ್ ಅವನ್ನೆಲ್ಲ. ಈ ತೊಗೊಂಡೀನಿ ಇಷ್ಟೊಂದು ಹೊಂದಿಸ್ಬೇಕ್ರಿ ಅವನ್ನ. ನೀರು ಹಿಡಿಯೋಕೆ ಹಿಡಿಯೋಕೆ ಬಿಟ್ಟಿದ್ದೆ. ಬಂತ ಪಪ್ಪ ಹೋಗ್ಯಾನ. ಗ್ಯಾಸ್ ಕಟ್ಟೆ ಫುಲ್ ಜಾಗನೇ ಇಲ್ಲ ಹಂಗಾಗ್ಬಿಟ್ಟೈತಿ. ಸರಿ.